ಇವಾಗ ನೋಡ್ಬೋದು ಇದೆಲ್ಲ ABS ಕರುಗಳು. ಇದರಲ್ಲಿ ಸ್ಪೈಕ್ ಡಾಟ್ರ್ ಇದು, ಆಮೇಲೆ ಇದು ಬಂದು ಬ್ರೂಟ್ದು. ಸೊ ಇದು ಜಸ್ಟ್ ನಿಮಗೆ 12ರಿಂದ 14 ದಿವಸ, 14 ಡೇಸ್ವರೆಗೂ ಆಗುತ್ತೆ, 14 ಡೇಸು. ಸೊ ಯಾವಾಗ ನೀವು ಹುಟ್ಟಿದ ತಕ್ಷಣ ಕರುಗಳಿಗೆ ಮಿಲ್ಕ್ ಇರ್ಬೋದು, ಕಾಫ್ ಮಿಲ್ಕ್ ರಿಪ್ಲೇಸರ್ ಇರ್ಬೋದು, ಸೊ ಆ ಥರ ಚೆನ್ನಾಗಿ ನ್ಯೂಟ್ರಿಷನ್ ಕರೆಕ್ಟಾಗಿ ಮೇಂಟೈನ್ ಮಾಡಿ ಕೊಟ್ಟಿದಾಗ ನಿಮಗೆ ಈ ಥರ ನಿಮಗೆ ಕಾಣುತ್ತೆ. ಈ ಕರು ನೋಡಿ, ಬರೀ 14 ಡೇಸ್ ಇದು, ಇದು ಮತ್ತು ಇದು 14 ಡೇಸ್ದು. ಸೊ ಅದು ನಿಮ್ಗೆ ಆಲ್ಮೋಸ್ಟ್ 1.5 ಮಂತು. ಸೊ ಇದೇ ಕರು ಅದು ಯಾವುದು ನಿಮಗೆ ಈ ಕರುಗೋಸ್ಕರ ಹಸುನೇ ತಂದಿರೋದು, ಬ್ರೂಟ್ ಕರು ಇದು.
ಎಷ್ಟು ದಿವಸದ ಕರು ಸರ್ ಇದು?
ಇದು 2 ಮಂತ್ಸ್,
2 ಮಂತ್ಸ್.
60 ಡೇಸ್. ಸೊ ಭಾಳಷ್ಟು ಫಾರ್ಮರ್ಸ್ ಏನು ಮಾಡ್ತಾರೆ ಅಂದರೆ ಡಿವರ್ಮಿಂಗೇ ಕರೆಕ್ಟಾಗಿ ಮಾಡಲ್ಲ. ಫಾರ್ ಎಕ್ಸಾಂಪಲ್ 7ರಿಂದ 10 ದಿವಸ ಫಸ್ಟ್ ಡೋಸ್ ಸ್ಟಾರ್ಟ್ ಮಾಡಬೇಕು. Then second dose ಬಂದು 30 ಅಂದರೆ 30 to 35 ಡೇಸಲ್ಲಿ. Then third dose ಬಂದು 80 to 85 ಡೇಸಲ್ಲಿ. ಫೋರ್ತ್ ಡೋಸ್ ಬಂದು 200 to 210 days ಇಷ್ಟರಲ್ಲಿ ಮಾಡಬೇಕು. ಸೊ ಅದಾದಮೇಲೆ ರೆಗ್ಯುಲರ್ಲಿ 3 ಮಂತ್ಸಿಗೆ ಒಂದು ಸತಿ ಡಿವರ್ಮಿಂಗ್ ಮಾಡ್ತಾ ಹೋಗಬೇಕು. ಆಮೇಲೆ ಭಾಳಷ್ಟು ಜನ ಫಾರ್ಮರ್ಸ್ಗೆ ಡಿವರ್ಮಿಂಗ್ ಆದಮೇಲೆ ಮಿನರಲ್ ಮಿಕ್ಸ್ಚರ್ ಕೊಡಲ್ಲ, ಮಿನರಲ್ ಮಿಕ್ಸ್ಚರ್ ಕೊಡಬೇಕಾಗುತ್ತೆ. Then ಎಷ್ಟೋ ಫಾರ್ಮರ್ಸ್ಗೆ ಯಾವ ಟೈಮಲ್ಲಿ ನಾವು ಇನ್ಸೆಮಿನೇಷನ್ ಮಾಡಿಸ್ಬೇಕು ಅನ್ನೋದೇ ಕ್ಲಾರಿಟಿ ಇಲ್ಲ. ಫಾರ್ ಎಕ್ಸಾಂಪಲ್ ಹೀಟಿಗೆ ಬಂದಮೇಲೆ ಅಥವಾ ಹಸು ಬೆದೆಗೆ ಬಂದಮೇಲೆ ಎಷ್ಟು ಅವರ್ ಬಿಟ್ಟು ನಾನು ಇನ್ಸೆಮಿನೇಷನ್ ಮಾಡಿಸ್ಬೇಕು. ಸೊ ಬೆದೆಗೆ ಬಂದಮೇಲೆ 12ರಿಂದ 16 ಗಂಟೆ ಒಳಗಡೆ ಮಾಡಿಸಿದ್ರೆ ನಿಮಗೆ ಕನ್ಸೆಪ್ಷನ್ ರೇಟ್ ಚೆನ್ನಾಗಿರುತ್ತೆ. ಅದೇ ರೀತಿ ಭಾಳಷ್ಟು ಕಡೆ ನಾವು ನೋಡಿದ್ದೀವಿ, ಸಿಮನ್ ಮೇಲೆ ಬ್ಲೇಮ್ ಹಾಕ್ತಾರೆ, ಸಿಮನ್ನು ಏನೋ ನಿಂತ್ಕೊಳ್ತಾ ಇಲ್ಲ ಅಥವಾ ಕನ್ಸೀವ್ ಆಗ್ತಿಲ್ಲ ಅಂತ. ಸೊ ಸಿಮನಲ್ಲಿ ಏನಿದೆ ಅದರಲ್ಲಿ ಭಾಳಷ್ಟು ಪ್ರೊಸೀಜರ್ ಇರುತ್ತೆ. ಯಾವಾಗ ಸೆಕ್ಸ್ ಸಿಮನ್ನೆಲ್ಲ ಯೂಸ್ ಮಾಡ್ತೀರಾ ನೀವು ತಾ ಮಾನಿಟರ್ಗಳನ್ನ ಯೂಸ್ ಮಾಡಬೇಕಾಗುತ್ತೆ. ಬಿಸಿನೀರು ಕರೆಕ್ಟ್ 37 ಡಿಗ್ರಿ ಟೆಂಪ್ರೇಚರ್ ಇರಬೇಕಾಗುತ್ತೆ. ಸ್ಟ್ರಾನಲ್ಲಿ 30ರಿಂದ 45 ಸೆಕೆಂಡ್ವರೆಗೂ ಯೂಸ್ ಮಾಡಬೇಕಾಗುತ್ತೆ. ಸೊ ಅದನ್ನು ಆದಮೇಲೆ ಅದು ಥಾಯಿಂಗ್ ಆದಮೇಲೆ ನೀವು ಗನ್ನಿಗೆ ಲೋಡ್ ಮಾಡಿ ಇನ್ಸಿಮಿನೇಟ್ ಮಾಡಬೇಕಾಗುತ್ತೆ. ಸೊ ಎಷ್ಟೋ ಕಡೆ ಕೈಯಿಂದ ಯೂಸ್ ಮಾಡ್ತಾರೆ ಅದನ್ನು, ಅಥವಾ ಕರೆಕ್ಟ್ ಟೆಂಪ್ರೇಚರ್ ನೋಡಲ್ಲ. ಸೊ ಈ ಥರ ಕಾರಣಗಳು ಭಾಳಷ್ಟು ನಿಮಗೆ ಕನ್ಸೆಪ್ಷನ್ ರೇಟ್ ಬರೋಕ್ಕೆ ಸಾಧ್ಯನೇ ಇಲ್ಲ. ಯಾವಾಗ ನೀವು ಬಿಸಿನೀರಲ್ಲಿ 37 ಡಿಗ್ರಿವರೆಗೂ ಇಟ್ಟು ಅದನ್ನು ನೀವು 30ರಿಂದ 45 ಸೆಕೆಂಡ್ವರೆಗೂ ಥಾಯಿಂಗ್ ಮಾಡಿ ಆಮೇಲೆ ಗನ್ನಿ ಲೋಡ್ ಮಾಡಿ ಯೂಸ್ ಮಾಡಲ್ವೋ, ಅಥವಾ ಭಾಳಷ್ಟು ಕಡೆ ನಾನು ನೋಡಿದ್ದೀನಿ ಬರೀ ಕೈಯಿಂದ ಮಾಡೋದು, ಈ ಥರ ಎಲ್ಲ ಮಾಡಿದಾಗ ನಿಮ್ಮ ಕನ್ಸೆಪ್ಷನ್ ರೇಟ್ ಬರೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನೀವು ಯೂಸ್ ಮಾಡ್ತಾ ಇರೋದು ಕಾಸ್ಟ್ಲಿ ಸಿಮನ್, 2000 1000 ಇರುವಂಥ ಕಾಸ್ಟ್ಲಿ ಸೆಕ್ಸ್ ಸಿಮನ್ ಯೂಸ್ ಮಾಡುವಾಗ ನೀವು ಇದೆಲ್ಲ ಕಾಷನ್ಸ್ ತೊಗೊಳ್ಳೇಬೇಕಾಗುತ್ತೆ. ಆಮೇಲೆ ಹ್ಯಾಂಡ್ಲಿಂಗ್ ಕರೆಕ್ಟಾಗಿ ಮಾಡಬೇಕು, ನೈಟ್ರೋಜನ್ ಕರೆಕ್ಟಾಗಿರಬೇಕು. ಸೊ ಇದೆಲ್ಲ ಇರುತ್ತೆ. ಸೊ ಯಾವಾಗ ನಿಮಗೆ ಈ ಥರ ಕರುಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೋ, ಸಿ ಫಾರ್ ಎಕ್ಸಾಂಪಲ್ ಇವ್ರ ಫಾರ್ಮಲ್ಲಿ ಇವಾಗ ನೋಡೋದಾದರೆ 50 to 60 animals already ಇವಾಗ ಕನ್ಸೀವ್ ಆಗಿದೆ. 50ರಿಂದ ಅನಿಮಲ್ ಕನ್ಸೀವ್ ಆಗಿದೆ ಅಂದರೆ ಇದು ಫಸ್ಟ್ ಜನ್ರೇಷನ್ ಏನು ಹೊರಗಡೆ ಬಂದಿದೆ, ಇದರಿಂದ ನೆಕ್ಸ್ಟ್ ಕರುಗಳು ಏನು ಬರ್ತಾ ಹೋಗುತ್ತೆ ಇನ್ನೂ ಭಾಳ ಚೆನ್ನಾಗಿ ಬರ್ತಾ ಹೋಗುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ಒಂದು ಹಸು ಇದೆ ಆಲ್ರೆಡಿ ಫಸ್ಟ್ ಲ್ಯಾಕ್ಟೇಷನಲ್ಲಿ 30 ಲೀಟರ್ವರೆಗೂ ಬರ್ತದೆ. ಸೊ ಇಲ್ಲಿ ಯಾವುದೇ ಅನಿಮಲ್ ನೀವು ತೊಗೊಳ್ಳಿ, ಇವಾಗ ಬರುವಂಥ ಜನ್ರೇಷನ್ ಟು ಜನ್ರೇಷನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಆಮೇಲೆ ಕ್ವಾಲಿಟಿ ಆಫ್ the animal ಅಂದರೆ ಇವಾಗ ಏನು ಬಂದಿದೆಯೋ, ಇದೇನು ಕ್ವಾಲಿಟಿ ಬಂದಿದೆಯೋ ಇದ್ರ ನೆಕ್ಸ್ಟ್ ಲೆವೆಲ್ ನೆಕ್ಸ್ಟ್ ಲೆವೆಲ್ ಬರ್ತಾ ಹೋಗುತ್ತೆ. ಸೊ ನಿಮಗೆ ಈ ಥರ ಪ್ರಾಕ್ಟೀಸ್ ಮಾಡ್ತಾ ಹೋದರೆ ಮಾತ್ರ ಹೈನುಗಾರಿಕೆ ಪ್ರಾಫಿಟಬಲ್. ಸುಮ್ಮನೆ ಎಲ್ಲಿ ಹಸು ತಂದೆ ಒಂದು 2 8 ತಿಂಗಳು 10 ತಿಂಗಳು ಕರ್ಕೊಂಡೆ ಹಾಲು ಮತ್ತೆ ಕೊಟ್ಟೆ, ಈ ಥರ ಮಾಡಿದ್ರೆ ನಿಮಗೆ ಪ್ರಾಫಿಟಬಲ್ ಆಗಿ ಸಾಧ್ಯನೇ ಇಲ್ಲ. ಸೊ ನಿಮಗೆ ಯಾವಾಗಲೂ ತಲೆಯಿಟ್ಕೊಳ್ಳಿ, ಹಾಲು ಇಂದ ಏನು ದುಡ್ಡು ಬರುತ್ತೋ ಅದು ನಿಮ್ಮ ದಿನಚರಿ ನಡಿಬೇಕು. ಅಂದರೆ ಲೇಬರ್ ಎಕ್ಸ್ಪೆನ್ಸ್ ಇರ್ಬೋದು, ಫೀಡೋ ಅಥವಾ ಇದ್ರದ್ದೆಲ್ಲ ದಿನಚರಿ ಖರ್ಚು ನಡಿಬೇಕು. ವರ್ಷಕ್ಕೆ ನೀವು ಎಷ್ಟು ಹೆಣ್ಣುಗರುಗಳನ್ನ ತಕ್ಕೊಳ್ತೀರೋ, ಆಮೇಲೆ ಇವೇನಿದೆ ಯಾವಾಗ ಇದು ಫಸ್ಟ್ ಲ್ಯಾಕ್ಟೇಷನ್ ಬರುತ್ತೋ ಇದು ಮಿಲ್ಕಿಂಗಲ್ಲಿ ಬಂದಿದ್ದ ತಕ್ಷಣ ನೆಕ್ಸ್ಟು ಹಳೆ ಅನಿಮಲ್ಸ್ ಯಾವುದು ನಿಮ್ಮದು 25-30 ಲೀಟ್ರ್ ಕೊಡ್ತಾ ಇರ್ತೋ ಅದನ್ನು ಏನು ಮಾರ್ತಾ ಹೋಗ್ತೀರಾ ವರ್ಷಕ್ಕೆ, ಅದು ನಿಮ್ಗೆ ಸಪ್ರೇಟ್ ಆದಾಯ ಆಗುತ್ತೆ. ನಾನು ಎಷ್ಟೋ ಕಡೆ ನೋಡಿದ್ದೀನಿ ಫಾರ್ಮರ್ಸು ಕರೆಕ್ಟಾಗಿ ಪ್ಲ್ಯಾಂಡಾಗಿ ಮಾಡ್ತಾರೆ. ಅಂದರೆ ಒಂದು 20 ಹಸು ಯಾವಾಗಲೂ ಹಾಲು ಕರಿಯಕ್ಕೆ ಇಟ್ಕೊತಾರೆ, ವರ್ಷಕ್ಕೆ ಒಂದು 5ರಿಂದ 6 ಚೆನ್ನಾಗಿರುವಂಥ ಮಿಲ್ಕಿಂಗ್ ಅನಿಮಲ್ಸ್ನ ಮಾರ್ತಾರೆ, ಇಲ್ಲ ಪಡ್ಡೆಗಳನ್ನ ಮಾರ್ತಾರೆ. ಸೊ ಯಾವುದೇ ನೀವು ಮಿಲ್ಕಿಂಗ್ ಆದರೂ ಇರಲಿ ಪಡ್ಡೆ ಆದರೂ ಇರಲಿ, 1ರಿಂದ 1.5 ಲಕ್ಷ, 1.5 ಲಕ್ಷ ಅಂತೂ ಕಣ್ಣು ಮುಚ್ಚಿ ನಿಮಗೆ ಒಳ್ಳೆ ಕ್ವಾಲಿಟಿ ಸಿಮೆಂಟ್ ಬಳಸಿದ್ರೆ ಬಂದೇ ಬರುತ್ತೆ. ಸೊ 5 ಹಸು, 5ರಿಂದ 6 ಹಸು ನೀವು ವರ್ಷಕ್ಕೆ ಮಾರಿದಾಗ 5-6 ಲಕ್ಷ ರೂಪಾಯಿ ಮೇಲೆ ನಿಮಗೆ ಅದು ಸಪ್ರೇಟ್ ಸೋರ್ಸ್ ಆಫ್ ಇನ್ಕಮ್ ಆಗುತ್ತೆ. ಇದರಲ್ಲಿ ಬೇರೆ ಹಾಲಿಂದ ಏನು ಬರ್ತಾ ಇರುತ್ತೋ ಇದೆಲ್ಲ ಲಾಭ ನಿಮಗೆ ದಿನ ಖರ್ಚಿಗೆ ಅಥವಾ ನಿಮ್ಮದು ಮೇಂಟೆನೆನ್ಸ್ಗೆ ಹೋಗ್ತಾ ಇರಬೇಕು. ಸೊ ಇದನ್ನು ಮಾಡಿದಾಗ ಮಾತ್ರ ನೀವು ಪ್ರಾಫಿಟಬಲ್ ಆಗಿ ನಡೆಯೋಕ್ಕೆ ಸಾಧ್ಯ. ಸೊ ನಾನು ಇನ್ನೊಂದು ಫೋಟೋ ತೋರಿಸ್ತೀನಿ ನಿಮಗೆ. ಅದು ತಾಯಿ ಬಂದು ಕ್ರಾಸ್ ಬ್ರೀಡು, ನಿಮಗೆ ಯೂಟ್ಯೂಬ್ ಅದು ನಿಮ್ಮ ಸ್ಕ್ರೀನ್ ಮೇಲೆ ಬರುತ್ತೆ ನೋಡಿ. ಸೊ ತಾಯಿ ಬಂದು ಕ್ರಾಸ್ ಬ್ರೀಡ್ ಅಂದರೆ ಅದು ಪ್ಯೂರ್ ಜರ್ಸಿನೂ ಅಲ್ಲ, ಪ್ಯೂರ್ HF ಅಲ್ಲ, ಅದು cross breed animal. So cross breed Jersey ಅದು. ಸೊ ಅದಕ್ಕೆ ABSನ ರೋಮಿಯೋ ಅಂತ ಸಿಮೆನ್ ಯೂಸ್ ಮಾಡಿದ್ದಾರೆ. ಇದನ್ನು ಗಂಗಾವತಿ ಭಾಗದಲ್ಲಿ ಯೂಸ್ ಮಾಡಿದ್ದಾರೆ. ಸೊ ಆ ಸಿಮೆನಿಂದ ಹುಟ್ಟಿರುವಂಥ ಕರು ಇದು. ಈ ಕರುಗಳು ನೋಡಿದ್ದು ಎಷ್ಟು ನಿಮಗೆ ಕ್ಲಾರಿಟಿ ನೋಡಿ ಅಂದರೆ ತಾಯಿ ಯಾವ ರೀತಿ ಕ್ರಾಸ್ ಬ್ರೀಡ್ ಇದೆ, ಹುಟ್ಟಿದಂಥ ಕರು ಯಾವ ರೀತಿ ಇದೆ, ಇದರಲ್ಲಿ ಜರ್ಸಿಯ ಗುಣಧರ್ಮಗಳು ಎಷ್ಟು ರೀತಿ ಕಾಣುತ್ತೆ. ಸೊ ನಾನು ಆವಾಗಲೇ ಹೇಳಿದ್ನಲ್ಲ ನಿಮಗೆ, ಹೇಗೆ ಈ ಥರ ABS semen use ಮಾಡಿದಾಗ 66% ಗುಣಧರ್ಮಗಳು ನಿಮ್ಗೆ ಹುಟ್ಟಿದಂಥ ಕರುಗಳಲ್ಲಿ ಕಾಣುತ್ತೆ ಅಂತ ಹೇಳಿದ್ನಲ್ಲ. ಸೊ ಈ ರೀತಿ ಕಾಣುತ್ತೆ ನಿಮಗೆ ತಾಯಿ ನೋಡಿ ಪ್ಲಸ್ ನಿಮಗೆ ಕರುಗಳನ್ನ ನೋಡಿ. ಇದರಲ್ಲಿ ಅಂಶಗಳು ಅಂದರೆ ಮುಖ ಇರ್ಬೋದು, ಬೆನ್ನಿ ಹುರಿ ಇರ್ಬೋದು, ಬಾಲ ಇರ್ಬೋದು, ಯಾವ ರೀತಿ ಕಾಣುತ್ತೆ ನಿಮಗೆ ಅಂತ. ಸೊ ಆ್ಯಕ್ಚುಲಿ ಇವ್ರು ನನಗೆ ಪರಿಚಯಕ್ಕೆ ಹೇಗೆ ಸ್ಟಾರ್ಟ್ ಆಯಿತು ಅಂದರೆ, ಇದು ಆಲ್ಮೋಸ್ಟ್ 2 ವರ್ಷ ಹಿಂದೆ ನಾವು ಹಾಸನಲ್ಲಿ ಒಂದು ಚನ್ನರಾಯಪಟ್ಟಣದಲ್ಲಿ ಪ್ರೋಗ್ರೆಸಿವ್ ಡೈರಿ ಫಾರ್ಮರ್ಸ್ ಒಂದು ಮೀಟಿಂಗ್ ಮಾಡ್ತೀವಿ, ರೆಗ್ಯುಲರಾಗಿ ಮಾಡ್ತಾ ಇರ್ತೀವಿ ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡೋಕೆ. ಸೊ ಅವರು ಹಿಂದಿನ ದಿವಸ ನನಗೆ ಕಾಲ್ ಮಾಡಿದರು, ABS ಬಗ್ಗೆ ಹುಡುಕ್ತಾ ಇದೆ ಸರ್, ಸಿಗ್ತಾ ಇಲ್ಲ, ಸೊ ಒಂದು ಮಾಹಿತಿ ಬೇಕಾಗಿತ್ತು ಅಂತ. I think ರಾತ್ರಿ 8 ಗಂಟೆ ಕಾಲ್ ಮಾಡಿದಾಗ ನಾನು ಅವ್ರಿಗೆ ಹೇಳಿದ್ದು, ನಾಳೆ ಒಂದು ಮೀಟಿಂಗ್ ಅರೇಂಜ್ ಮಾಡ್ತಾ ಇದ್ದೀವಿ ಇಲ್ಲಿ ಹಾಸನದಲ್ಲಿದೆ, ಸೊ ನೀವು ವಿಸಿಟ್ ಮಾಡೋಕ್ಕಾದರೆ ಮಾಡಿ ಅಂತ. ಒಂದು 30-40 ಜನ ಫಾರ್ಮರ್ಸ್ ಸೇರಿದರು. ಸೊ ಅಲ್ಲಿ ಇವರು ಬಂದು ಅದನ್ನೆಲ್ಲ ಪ್ರೆಸೆಂಟೇಷನ್ಸ್ ನಾವು ಕೊಟ್ಟಾಗ ಕೇಳಿಕೊಂಡು ಬ್ರೀಡಿಂಗಲ್ಲಿ ಏನೇನು ಪ್ರಾಫಿಟ್ ಆಗುತ್ತೆ, ಏನೇನು ಲಾಭದಾಯಕ ಆಗುತ್ತೆ, ಅಥವಾ ಏನೇನು ಫಾರ್ಮ್ ಯಾವ ರೀತಿ ಸುಧಾರಣೆ ಆಗುತ್ತೆ ಅಂತ ಗೊತ್ತಾದಮೇಲೆ ಇವ್ರು ನನಗೊಂದು 25-30 ಸಾವಿರ ಸಿಮೆಂಟ್ ಕಳಿಸ್ಕೊಡಿ ಸರ್, ನಾನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಅವಾಗಿಂದ ಜರ್ನಿ ಆಗಿದ್ದು. ಅದಾದಮೇಲೆ ಇವರೇ ಸಿಮೆಂಟ್ ಡಿಸ್ಟ್ರಿಬ್ಯೂಷನ್ಗೂ ಬಂದರು. ಅಂದರೆ ABS ನನಗೆ ಕೊಟ್ಬಿಡಿ, ನಾನೇ ಸುತ್ತಮುತ್ತ ಕೋಲಾರ ಭಾಗದಲ್ಲಿ ನಮ್ಮ ರೈತರಿಗೆ ಅನುಕೂಲ ಆಗುತ್ತೆ, ಪ್ಲಸ್ ಈ ಕಡೆ ಎಲ್ಲರಿಗೂ ಹತ್ತಿರ ಆಗುತ್ತೆ, ನಾವು ಪ್ರತಿ ಸತಿನೂ ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋದು ಬೇಡ ಅಂತಂದು. ಸೊ ABS distribution ಕೊಟ್ವಿ. ಸೊ ಈ ಸುತ್ತಮುತ್ತ ಏನೇನಿದೆ ಕೋಲಾರ ಸುತ್ತಮುತ್ತ ಭಾಗದಲ್ಲೆಲ್ಲ ಕೂಡ ಇವರು ABS semen ಕೂಡ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆನೂ ಡೀಟೇಲ್ಸ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀವಿ, ಫೋನ್ ನಂಬರ್ ಇರ್ಬೋದು ಅಥವಾ ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ. ಸೊ ನಿಮ್ಗೆ ಯಾವುದೇ ರೀತಿ ಸಿಮೆಂಟ್ ಎನ್ಕ್ವೈರೀಸ್ ಇದನ್ನು ಮಾಡ್ಬೋದು, ಅದ್ರ ಬಗ್ಗೆ ಏನು ಅಭ್ಯಂತರ ಇಲ್ಲ. ಆಮೇಲೆ ನನ್ನ ನಂಬರ್ ಕೂಡ ಇರುತ್ತೆ, ನಿಮಗೆ ಯಾವುದೇ ರೀತಿ ಮಾಹಿತಿ ಬೇಕು ಸಿಮೆನ್ ಅವೈಲಬಿಲಿಟಿ ಬಗ್ಗೆ ಇತ್ತು ಅಂದರೆ ಕಾಲ್ ಮಾಡಿ. ಸೊ ಇವಾಗ ನಮ್ಮ ಬಾಯಿಂದ ಕೇಳಿದ್ರಿ, ಸೊ ರೈತರಾಗಿ ಅವ್ರ ಬಾಯಿಂದ ಕೇಳೋಣ. ಸೊ ನಂದೀಶ್ ಅವರೇ, ನಿಮ್ಗೆ ABS use ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಿಮ್ಮ ಫಾರ್ಮಲ್ಲಿ ಏನೇನು ಯಾವ್ಯಾವ ರೀತಿ ಬದಲಾವಣೆಗಳು ಕಂಡ್ರಿ ನೀವು?
ಎಸ್ ಸರ್. ಸರ್, ನಾವು ಈ ABS sexed semen use ಮಾಡೋದಕ್ಕಿಂತ ಮೊದಲು ನಾರ್ಮಲ್ ಸೆಮೆನ್ ಯೂಸ್ ಮಾಡ್ತಿದ್ವಿ. 10 ಕರು ಬಂತಂದರೆ ಅದರಲ್ಲಿ ಒಂದೋ ಎರಡು ಹೆಣ್ಣು ಕರು ಬರ್ತಿತ್ತು ಸರ್. ರಿಮೈನಿಂಗ್ ಎಲ್ಲ ಗಂಡು ಕರುನೇ ಬರ್ತಿತ್ತು. ಆವಾಗ ನಮ್ಮ ಒಂದು ಡೈರಿ ಫಾರ್ಮ್ ಎಲ್ಲಿ ಸರ್ ಅಭಿವೃದ್ಧಿ ಆಗುತ್ತೆ? ಕರು ಜಾಸ್ತಿ ಆಗೋದಿಲ್ಲ. ಅದೇ ನಾನು ಸೆಕ್ಸ್ಡ್ ಸೆಮೆನ್ ಯೂಸ್ ಮಾಡಿದಾಗ ನೋಡಿ ಸರ್, 2 ತಿಂಗಳಲ್ಲಿ ಎಲ್ಲ 10 ಕರು ಹೆಣ್ಣು ಕರು ಬಂದಿದೆ. ಅದರಲ್ಲಿ ಬಂದುಬಿಟ್ಟು ಸ್ಪೈಕ್ ಒಂದು, ಪೈಪರ್ ಒಂದಿದೆ, ಮತ್ತು ಬ್ರೂಟ್ 4 ಕರು ಇದೆ, ಜೆರ್ಸಿಯಲ್ಲಿ 2 ಕರು ಇದೆ. ಟೋಟಲಾಗಿ 2 ತಿಂಗಳಲ್ಲಿ 10 ಕರು ಬಂದಿದೆ. ಅದೇ ರೀತಿಯಾಗಿ ಇನ್ನೂ 40ರಿಂದ 50 ಹಸು ಬಂದ್ಬಿಟ್ಟು ಗಬ್ಬ ಆಗಿದ್ದಾವೆ ಸರ್, ಗಬ್ಬ ಆಗಿದ್ದಾವೆ. ಅವು ಬಂದ್ಬಿಟ್ಟು ಇನ್ನೇನು ಪ್ರತಿ ತಿಂಗಳಲ್ಲಿ 2ರಿಂದ 3 ಕರು ಕರು ಆಗ್ತಿರ್ತವೆ ಸರ್. ಹಾಗಾಗಿ ಎಲ್ಲರೂ ABSನ ಹೆಣ್ಣು ಕರು ಸೆಕ್ಸ್ಡ್ ಸೆಮೆನ್ ಯೂಸ್ ಮಾಡೋದ್ರಿಂದ ಅವರೊಂದು ಫಾರ್ಮ್ನ ಅಭಿವೃದ್ಧಿ ಮಾಡ್ಕೊಬೋದು ಸರ್.
ಸೊ ಆವಾಗಲೇ ನಾನು ನಿಮ್ಗೆ ಹೇಳ್ದಂಗೆ ವರ್ಷಕ್ಕೆ ಒಂದು ಹೆಣ್ಣುಗರು ಬಂದರೆ ಮಾತ್ರ ಹೈನುಗಾರಿಕೆ ಪ್ರಾಫಿಟೇಬಲ್. ಸೊ ನಾನು ಹೇಳೋದು ಏನಂದರೆ, ನಿಮ್ಮ ಮನೇಲಿ ಒಂದು 10 ಹಸು ಇದಾವೆ ಅಂದರೆ ಯಾವುದು ವೀಕ್ ಇದೆ ಅದನ್ನೇ ಚಾಯ್ಸ್ ಮಾಡಿ, ಅದಕ್ಕೆ ಕರೆಕ್ಟಾಗಿ ಫಸ್ಟು ಡಿವರ್ಮಿಂಗ್ ಅಂದರೆ ಜಂತುಳದ ಔಷಧಿ ಹಾಕಿ, ಆಮೇಲೆ ನೆಕ್ಸ್ಟು ಗುಣಮಟ್ಟದ mineral mixture, chelated mineral mixture use ಮಾಡಿ, ಅದಕ್ಕೆ ಯೂಸ್ ಮಾಡ್ತಾ ಬನ್ನಿ. ಸೊ ಅದು ಯಾವಾಗ ನಿಮಗೆ ಪಡ್ಡೆ ಆಗುತ್ತೋ ಅದೊಂದೇ ಹಸುಗೆ ನೀವು ಎಕ್ಸ್ಟ್ರಾ ಸಿಮನ್ ಆದರೂ ಯೂಸ್ ಮಾಡಿ, ಇಲ್ಲ ಇಂಪೋರ್ಟೆಡ್ ಆದರೂ ಯೂಸ್ ಮಾಡಿ. ಸೊ ಯಾವಾಗ ನಿಮಗೆ ಕರು ಬರುತ್ತೋ, ಒಂದು ಕರು ಚೆನ್ನಾಗಿ ತಗೊಂಡ್ಮೇಲೆ ರೈತರಿಗೆ ಅದ್ರ ವ್ಯಾಲ್ಯೂ ಗೊತ್ತಾಗಿ ಸ್ಟಾರ್ಟ್ ಆಗುತ್ತೆ. ಸೊ ಆವಾಗ ನಾವು ಹೇಳೋದು ಬೇಡ, ಅವರೇ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾವಾಗ ಗುಣಮಟ್ಟದ ಕರು ಬರುತ್ತೋ ಯಾರ ರೈತರು ಖರ್ಚು ಮಾಡೋಕ್ಕೆ ಯೋಚನೆ ಮಾಡಲ್ಲ. ಸೊ ನನ್ನ ಸಜೆಷನ್ ಏನು ಅಂದರೆ, ಒಂದೇ ಹಸುನ ಆಯ್ಕೆ ಮಾಡ್ಕೊಳ್ಳಿ, ಒಂದೇ ಹಸುಲಿ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಸೊ ನಿಮ್ಗೆ ಆಬ್ವಿಯಸ್ಲಿ ರಿಸಲ್ಟ್ ಬಂದೇ ಬರುತ್ತೆ.